ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ವತಿಯಿಂದ ಹೊಸ ವರ್ಷದ ಕ್ಯಾಲೆಂಡರ್ ಬಿಡುಗಡೆ. ಯಲಬುರ್ಗಾ ಪಟ್ಟಣದ ಇಂದು ಐಬಿಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ಕೊಪ್ಪಳ ಜಿಲ್ಲಾ ಅಧ್ಯಕ್ಷ ಬಸವರಾಜ್ ಹಳ್ಳಿ ಇವರ ನೇತೃತ್ವದಲ್ಲಿ ಮತ್ತು ರೈತ ಸಂಘಟನೆ, ದಲಿತ ಸಂಘಟನೆ ಮತ್ತು ವಿವಿಧ ರಕ್ಷಣಾ ವೇದಿಕೆ ಸಂಘಟನೆಗಳ ಸಂಯುಕ್ತ ಆಶ್ರಯದಲ್ಲಿ ಸಮಾಜ ಸೇವಕರಾದ ಭರತ್ ರಾಮೇಗೌಡ ಬೆಂಗಳೂರು ಇವರಿಂದ ನೂತನ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತಾರನೇ ಕ್ಯಾಲೆಂಡರ್ ಬಿಡುಗಡೆಗೊಳಿಸಿದ್ದಾರೆ. ಬಳಿಕ ಸಮಾಜದಲ್ಲಿ ಸಂಘಟನೆಗಳ ಮಹತ್ವದ ಜವಾಬ್ದಾರಿ ಕುರಿತು ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಕರ್ನಾಟಕ ಕರವೇ ಸ್ವಾಭಿಮಾನ ಬಣ ಕೊಪ್ಪಳ ಜಿಲ್ಲಾ ಅಧ್ಯಕ್ಷ ಬಸವರಾಜ ಹಳ್ಳಿ ಕ್ಯಾಲೆಂಡರ್ ಬಿಡುಗಡೆಗೊಳಿಸಿ ಸಂಘಟನೆಯ ಅಭಿಪ್ರಾಯ ಕುರಿತು ಮಾತನಾಡಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಯಲಬುರ್ಗಾ ತಾಲೂಕು ಅಧ್ಯಕ್ಷ ರಾಜಶೇಖರ್ ಶಾಗೋಟಿ, ಶಶಿಧರ್ ಹೊಸ್ಮನಿ, ರೈತ ಸಂಘ ಕುಕನೂರು ತಾಲೂಕಾ ಅಧ್ಯಕ್ಷ ದೇವಪ್ಪ ಸೋಬಾನದ, ಪ್ರಧಾನ ಕಾರ್ಯದರ್ಶಿ ಶಿವು ಬಂಗ್ಲಿ ಹಾಗೂ ಶ್ರೀಕಾಂತ್ ಬೆಳಗಿ, ಅಧ್ಯಕ್ಷರು ಕುಕನೂರು ನಗರ ಸ್ವಾಭಿಮಾನಿ ಸೇನೆ ಜಿಲ್ಲಾ ಅಧ್ಯಕ್ಷ ಸಂತೋಷ್ ತೋಟದ ಮತ್ತು ತಾಲೂಕು ಅಧ್ಯಕ್ಷ ಮೌನೇಶ್ ನಾಯ್ಕ ಇನ್ನಿತರರು ಹಾಜರಿದ್ದರು. ಬ್ಯೂರೋ ರಿಪೋರ್ಟ್ ಸಿಆರ್ಡಿ NKS TV four Yelburga.
ಇವತ್ತು ಹೋರಾಟಗಾರರು ಒಳಗಡೆಗಿರಬೇಕನ್ನೋ ನಿಟ್ಟಿನಲ್ಲಿ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದಿಂದ ಇವತ್ತು ಒಂದು ನೂರ ಮೂವತ್ತು ಜನ ಯುವಕರನ್ನ ಇವತ್ತು ಮುಂದೆ ಗ್ರಾಮ ಸ್ಥಳೀಯ ಚುನಾವಣೆಗಳಿಗೆ, ಗ್ರಾಮ ಪಂಚಾಯತ್ ಚುನಾವಣೆಗಳಿಗೆ ಸ್ಪರ್ಧೆ ಮಾಡಲು ನಮ್ಮ ಸಂಘಟನೆಯಿಂದ ಇವತ್ತು ಅನೇಕ ಇನ್ನೂ ಹೋರಾಟಗಾರರು ಕೂಡ ಅವರು ನಮ್ಮ ಸಂಘಟನೆಯವರು ಕೂಡ ನಾವು ಇವತ್ತು ನಾವು ರೆಡಿ ಮಾಡ್ತೀವಿ, ಅವರು ಕೂಡ ನೀವು ಶಕ್ತಿ ತುಂಬುವಂತ ಕೆಲಸ ಮಾಡ್ರಿ ಅಂತೇಳಿ ಇವತ್ತು ಭರತ್ ಅಣ್ಣರು ಕೂಡ ಸಂಪರ್ಕ ಮಾಡ್ಯಾರ, ನಮಗೂ ಸಂಪರ್ಕ ಮಾಡ್ಯಾರ. ಹಾಗಾಗಿ ಇವತ್ತು ನಮ್ಮ ಸ್ವಾಭಿಮಾನಿ ಸಂಘಟನೆ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸಂಘಟನೆಯಿಂದ ಒಂದು ನೂರ ಮೂವತ್ತು ಯುವಕರನ್ನ ನಿನ್ನೆ ಇವತ್ತು ಅವರ ಸಭೆ ಕರೆದು ಅವರ ಶಕ್ತಿ ತುಂಬುವಂತ ಕೆಲಸ ಇವತ್ತು ನಾವು ಮಾಡಿದ್ದೀವಿ.
ಪರ, ದಲಿತ ಪರ, ರೈತ ಪರ ಎಲ್ಲಾ ಹೋರಾಟಗಾರರು ಇವತ್ತು ನಾವು ಜೊತೆ ಸೇರಿ ಇವತ್ತು ನಾವು ಯಲಬುರ್ಗಾ ತಾಲೂಕಿನಲ್ಲಿ ಇರುವ ಸಮಸ್ಯೆಗಳ ಬಗ್ಗೆ ಆಲೋಚನೆಯನ್ನು ಮಾಡಬೇಕು. ಮುಂದಿನ ದಿನಗಳಲ್ಲಿ ಯಲಬುರ್ಗಾ ತಾಲೂಕಿನ ಸಮಸ್ಯೆಗಳನ್ನ ಒಂದೊಂದಾಗಿ ನಾವು ಹುಡುಕ್ತಾ ಹೋಗ್ತಾ ಇದೀವಿ. ಸಮಸ್ಯೆಗಳು ಜಾಸ್ತಿ ಆಗ್ತಾ ಇದಾವೆ. ಇವತ್ತೇನು ಹಳ್ಳಿಗಳಲ್ಲಿ ನಾವು ಉದ್ಘಾಟನೆಗಳನ್ನ ಮಾಡ್ತಾ ಇರಬೇಕಾದ್ರೆ ಏನಕ್ಕೆ ನಾವು ಗ್ರಾಮ ಮಟ್ಟದ ಗ್ರಾಮ ಮಟ್ಟದಿಂದ ಬರ್ತಾ ಇದೀವಿ ಅಂತಂದ್ರೆ, ಇವತ್ತು ತಾಲೂಕು ಮಟ್ಟ ಮಾಡಿ ಬಿಡ್ಬೋದಾಗಿತ್ತು. ಯಾಕಂದ್ರೆ ನಮ್ಮ ಯಲಬುರ್ಗಾ ತಾಲೂಕು ಇಡೀ ರಾಜ್ಯದಲ್ಲಿ ತುಂಬಾ ಹಿಂದುಳಿದಂತಹ ತಾಲೂಕಾಗಿದೆ. ಇವತ್ತು ಬೆಂಗಳೂರಿಗೆ ಹೋಲಿಸ್ಕೊಂಡ್ರೆ ನಮ್ಮ ತಾಲೂಕಿನ ಮೂವತ್ತು ವರ್ಷ ಹಿಂದೆಗಡೆ ಇಟ್ಟಿದ್ದಾರೆ ಇವತ್ತು ಯಲಬುರ್ಗಾ ತಾಲೂಕಿನ. ಇವತ್ತು ನಾವು ಅದ್ರ ಬಗ್ಗೆ ಚರ್ಚೆಯನ್ನ ಮಾಡಬೇಕಾದ್ರೆ ಪ್ರತಿ ಹಳ್ಳಿಗೂ ನಾವು ಹೋಗ್ಬೇಕು, ಪ್ರತಿ ಹಳ್ಳಿನ ಸಮಸ್ಯೆಗಳನ್ನ ನಾವು ಆಲಿಸ್ಬೇಕು ಮತ್ತು ಹಳ್ಳಿಗಳಲ್ಲಿ ಏನು ಆ ಇವತ್ತು ಸಮಸ್ಯೆಗಳಿದ್ದಾವೆ ಅಂತ ತಿಳ್ಕೊಂತಾ ಇರೋದಕ್ಕೆ ಏನ್ ಕಾರಣವಾಗ್ತಿದೆ ಅಂದ್ರೆ, ನಮ್ಮ ಹಳ್ಳಿಗಳ ಅಧ್ಯಕ್ಷಗಳನ್ನ ಮಾಡಿದ್ವಿ, ಗ್ರಾಮ ಘಟಕ ಅಧ್ಯಕ್ಷಗಳನ್ನ ಮಾಡಿದ್ವಿ. ಇವತ್ತು ಗ್ರಾಮ ಘಟಕ ಅಧ್ಯಕ್ಷಗಳನ್ನ ಮಾಡಿದಾಗ್ಲೇ ಆ ಹಳ್ಳಿಗಳ ಸಮಸ್ಯೆಗಳನ್ನ ತಿಳ್ಕೊಂತಾ ಇದೀವಿ. ಈಗ ರೈತ ಪರ ಆ ಏನು ಸಮಸ್ಯೆಗಳಿದಾವೆ ಅದು ತಿಳ್ಕೊಂತಾ ಇದೀವಿ, ದಲಿತ ಪರ ಸಮಸ್ಯೆಗಳೇನಿದಾವೆ ಅದನ್ನ ತಿಳ್ಕೊಂತಾ ಇದೀವಿ. ಪ್ರತಿಯೊಂದನ್ನ ಸಮಸ್ಯೆಗಳನ್ನ ನಾವೊಂದು ಆ ಕಾರ್ಯರೂಪಕ್ಕೆ ತರಬೇಕಂತ ಹೇಳ್ಬಿಟ್ಟು ನಾವಿವತ್ತು ಸಮಗ್ರವಾಗಿ ಈಗ ಈಗ ಏನು ಚಿಕ್ಕ ಒಂದು ಉದಾಹರಣೆ ಅಂದ್ರೆ, ಮಕ್ಕಳಿಗೆ ಬುಕ್ಕು ಮತ್ತು ಬ್ಯಾಗ್ಗಳನ್ನ ಕೊಡುವಂತ ಕೆಲಸವನ್ನು ಮಾಡ್ತಾ ಇದೀವಿ. ಎಂಟು ಸಾವಿರ ಮಕ್ಕಳಿಗೆ ಕೊಡಬೇಕಂತ ಹೇಳಿ ನಾವು ನಮ್ಮ ಸಂಘಟನೆ ಪರವಾಗಿ ಇವತ್ತು ಮಾಡ್ಕೊಂತ ಹೋಗ್ತಾ ಇದೀವಿ. ಇದೇ ರೀತಿಯಾಗಿ ಈ ಸಮಸ್ಯೆಯನ್ನ ನಾವು ಹೇಗೆ ಎಲ್ಲ ಹಳ್ಳಿಗಳಿಗೂ.